ಶ್ರೀ ಗುರುಭ್ಯೋ ನಮಃ. ಓಂ ಪ್ರಜ್ಞಾಬಲೇನ ತಪಸಾ ಚತುರ್ವೇದ ವಿಭಾಜಕಃ ಕೃಷ್ಣದ್ವೈಪಾಯನೋ ಯಶ್ಚ ತಸ್ಮೈ ಶ್ರೀ ಗುರವೇ ನಮಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 326ನೆಯ ಭಾಗ ಶ್ರೀ ಅರುಣಾಚಲೇಶ್ವರನ ಮಹಿಮೆಗೆ ನೂರಾರು ನಿದರ್ಶನಗಳಿವೆ. ಹಿಂದೆ ಪುಷ್ಪಕನೆಂಬ ಭಕ್ತಿಹೀನ ಗಂಧರ್ವನು ಈ ಪರ್ವತವನ್ನು ದಾಟಿ ಹೋಗಲು ಯತ್ನಿಸಿದಾಗ ಅವನ ಮುಖ ವ್ಯಾಘ್ರಮುಖವಾಗಿ ಅವನ ಜೊತೆಗೆ ಬಂದವರು ಇದೇನು ವಿಪರೀತ, ಹೀಗೆ ಕಾಯಿತೆಂದು ತಮ್ಮ ತಮ್ಮಲ್ಲಿಯೇ ಚರ್ಚಿಸುತ್ತಿರುವಾಗ ಅಲ್ಲಿಗೆ ಬಂದ ನಾರದರು ಇದು ಅರುಣಾಚಲೇಶ್ವರನನ್ನು ಉಪೇಕ್ಷೆ ಮಾಡಿದ್ದರ ಫಲ ಹೀಗೆಂದು ತಿಳಿಸಿದ ನಂತರ ಅರುಣಾದ್ರೀಶನನ್ನು ಪೂಜಿಸಿ ತನ್ನ ಮೊದಲಿನ ಮುಖವನ್ನು ಪಡೆದನು. ಈ ಪರ್ವತದ ಸುತ್ತಮುತ್ತಲಿನ 2 ಯೋಜನ ಪ್ರದೇಶವು ಶಿವನಿಗೆ ಪ್ರಿಯವೂ ಅವನ ಸಾನ್ನಿಧ್ಯ ಇರುವ ಸ್ಥಳವಾಗಿದ್ದು ಇಲ್ಲಿ ಮರಣ ಹೊಂದಿದವರು ಮುಕ್ತಿಯನ್ನು ಹೊಂದುತ್ತಾರೆಯೇ ಹೊರತು ಅವರಿಗೆ ಮರುಜನ್ಮವೆಂಬುದಿಲ್ಲ. ಹಿಂದೆ ಶಾಪಾವಿಷ್ಟರಾದ ಸಪ್ತರ್ಷಿಗಳು ಅರುಣಾಚಲನನ್ನೇ ತಾರಕನೆಂದು ರಕ್ಷಿಸುವವನೆಂದು ನಂಬಿ ಆರಾಧಿಸಿ ಶಿವನ ಕೃಪೆಯಿಂದ ಶಾಪದಿಂದ ಬಿಡುಗಡೆಯಾಗಿ ಅವರಿಂದ ನಿರ್ಮಿಸಲ್ಪಟ್ಟ ಸಪ್ತರ್ಷಿ ತೀರ್ಥವು ಇಂದಿಗೂ ಅರುಣಾಚಲದ ಹತ್ತಿರದಲ್ಲಿಯೇ ಇದ್ದು ಮಿಂದವರ ಸರ್ವ ಪಾಪಗಳನ್ನು ನಾಶಪಡಿಸುತ್ತಿದೆ. ಕುಂಟನಾದ ಮಹರ್ಷಿಯೊಬ್ಬನು ಅರುಣಾಚಲೇಶ್ವರನನ್ನು ಪೂಜಿಸಿ ಕಾಲುಗಳನ್ನು ಪಡೆಯಬೇಕೆಂಬ ರಹಸ್ಯ ಸಂಕಲ್ಪದಲ್ಲಿ ತನ್ನ ಊರುಗೋಲುಗಳೊಂದಿಗೆ ಬಂದವನು ಅರುಣಾಚಲ ಸನ್ನಿಧಿಯಿಂದ ಕಂಪಾ ನದಿಯ ದಡದವರೆಗೆ ಊರುಗೋಲುಗಳನ್ನು ಬಿಟ್ಟು ಮೊಣಕಾಲುಗಳಿಂದ ತೆವಳುತ್ತಾ ಬಂದವನಿಗೆ ಬಹಳ ಆಯಾಸ ದಾಹವಾಗಿ ನೀರನ್ನು ಕುಡಿಯಬೇಕೆಂದು ನೀರಿಗೆ ಇಳಿಯುವಷ್ಟರಲ್ಲಿ ಧೂರ್ತನೊಬ್ಬನು ಅವನ ಊರುಗೋಲುಗಳನ್ನು ನೀರಿಗೆ ಎಸೆದನು. ಮುನಿಯು ಬಹಳ ಪ್ರಯಾಸದಿಂದ ತೆವಳುತ್ತಲೇ ಅರುಣಾಚಲಕ್ಕೆ ಬಂದು ಪರ್ವತವನ್ನು ಸ್ಪರ್ಶಿಸಿ ನಮಿಸಿದನು. ಕರಗಳು ಪರ್ವತದ ಸ್ಪರ್ಶ ಮಾಡುತ್ತಿದ್ದಂತೆಯೇ ಅವನಿಗೆ ಪಾದಗಳು ಬಂದು ಸಂತೋಷಗೊಂಡವನಾಗಿ ಅರುಣಾಚಲೇಶ್ವರನನ್ನು ಪೂಜಿಸಿ ಸಂಭ್ರಮದಿಂದ ನಡೆದುಕೊಂಡು ತನ್ನ ಮನೆಗೆ ಹಿಂದಿರುಗಿ ಬಂದನು. ಮನೆಯಲ್ಲಿ ಯಾರೂ ಇಲ್ಲದಿದ್ದರೂ ಅವನ ಊರುಗೋಲುಗಳು ಮಾತ್ರ ಮನೆಯ ಬಾಗಿಲಲ್ಲಿ ಇದ್ದವು. ಅವು ತನ್ನವೇ ಎಂದು ಗುರುತಿಸಿ ಇದೆಲ್ಲ ಶ್ರೀ ಅರುಣಾಚಲೇಶ್ವರನ ಮಹಿಮೆ ಎಂದು ತಿಳಿದನು. ಇಂದ್ರನ ಮಗನಾದ ವಾಲಿಯು ಸಂಧ್ಯಾವಂದನೆಯ ಸಮಯದಲ್ಲಿ ಉದಯಾಚಲದಿಂದ ಅಸ್ತಾಚಲಕ್ಕೆ ಹಾರಿ ಬರುತ್ತಿದ್ದನು. ಆಕಾಶ ಮಾರ್ಗದಲ್ಲಿ ಹಾರುತ್ತಿದ್ದವನಿಗೆ ಕೆಳಗೆ ಅರುಣಾಚಲವು ಕಂಡರೂ ನಮಸ್ಕರಿಸದೆ ಉಪೇಕ್ಷೆ ಮಾಡಿ ಶಕ್ತಿಹೀನನಾಗಿ ನೆಲಕ್ಕೆ ಬಿದ್ದನು. ತಂದೆಯಾದ ಇಂದ್ರನು ಅಲ್ಲಿರುವ ತೈಜಸಲಿಂಗವನ್ನು ಪೂಜಿಸಲು ತಿಳಿಸಿ ಅಂತೆಯೇ ತೈಜಸಲಿಂಗವನ್ನು ಆರಾಧಿಸಿ ಪೂರ್ವದ ಶಕ್ತಿಯನ್ನು ಮರಳಿ ಪಡೆದು ಅಸ್ತಾಚಲದತ್ತ ಹೊರಟನು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ.
ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.